ಮಿಂಚಿನ ನಕ್ಷತ್ರದಂತೆ ಮಿನುಗುತ್ತಿದ್ದ ಆ ಮುತ್ತು ಒಡೆದು ಒಲವಿನ ಕನ್ನಡಿಯಾಗಿದೆ. ಪ್ರೀತಿಯಲ್ಲಿ ಸೋತ ಹೆಣ್ಣು ರೆಕ್ಕೆಯನ್ನು ಕಿತ್ತ ಹಕ್ಕಿಯಾಗಿ ನರಳುತ್ತಾ ಇದೆ. ಜ್ಯೋತಿ ತನ್ನವರನ್ನ ಕಳೆದುಕೊಂಡು ಕೊರಗಿ ಕೊರಗಿ ನರಳ್ತಾ ಇದ್ದಾಳೆ. ಸರಿಯಾದ ಸಮಯ. ಆ ಜ್ಯೋತಿಗೆ ಆ ಸರಿಯ ನೆಪವನ್ನ ಒಡ್ಡಿ ಈ ರಸಿಕನ ತೋಟಕ್ಕೆಯಲ್ಲಿ ಬಂದಿಯಾಗಿ ಮಾಡ್ಕೋತೀನಿ. ಆ ಜ್ಯೋತಿಯನ್ನ ಪಳಗಿಸೋದಕ್ಕೆ ವಿಷವೆಂಬ ಕುಂಡವನ್ನು ನಿರ್ಮಿಸಿ ಅದಕ್ಕೆ ವಿಷ ಬೀಜವನ್ನ ಬಿತ್ತಿ ಆ ಬೀಜದಿಂದ ಗಿಡ ಹಣ್ಣು ಬಿಡುವರೆ ಕಾಯ್ದು ಆ ಹಣ್ಣನ್ನು ಸವಿದಾಗಲೇ ಈ ಜಲಸೂರನಿಗೆ ಶಾಂತಿ ವಿಶ್ರಾಂತಿ. ಮಣ್ಣಲ್ಲಿ ಮಣ್ಣಾದ ಅವಳ ಅಣ್ಣನ ಕುರಿತು ಬಹಳ ಕೊರಗ್ತಾ ಇದ್ದಾಳೆ. ಇದೇ ಸರಿಯಾದ ಸಮಯ. ಹೇಗೆ ಅಂತೀರಾ? ಅವಳ ಮನಸ್ಸಿಗೆ ಸಮಾಧಾನ ಪಡಿಸುವ ನೆಪದಲ್ಲಿ ಪಾಪ ಆಸರೆಯ ನೆಪವನ್ನ ಒಡ್ಡಿ ಅವಳ ಬೆಂಗಾಗಲಾಗಿ ಕಾಯ್ತೀನೆಂದು ಇಲ್ಲ ಸಲ್ಲದ ಆಸೆಗಳನ್ನು ಚಿಗುರಿಸಿ ಜ್ಯೋತಿ, ಏಕೆ ಬೇಸರದಿಂದ ಹೋಗ್ತಾ ಇದ್ದೀರಾ? ನನ್ನನ್ನ ಕಂಡ್ರು ಕಾಣ್ದಾಗೆ ನೋಡ್ದ ಹಾಗೆ.
ಛೇ, ಹಾಗೇನಿಲ್ಲ. ನೀವು ಅಗರ್ಭ ಶ್ರೀಮಂತರು, ಅದು ಅಲ್ಲದೆ ಈ ಊರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ. ಈ ನನ್ನ ಮೌನ ನಿಮಗೆ ಕೊಟ್ಟಿರೋ ಗೌರವ ಅಷ್ಟೇ.
ಜ್ಯೋತಿಯವರೇ, ನಿಮ್ಮ ಗೌರವಕ್ಕೆ ನಾನು ತುಂಬಾ ಆಭಾರಿ. ಜ್ಯೋತಿಯವರೇ, ನಿಮ್ಮಣ್ಣನ್ನ ಯಾರೋ ಕೊಲೆ ಮಾಡೋದಂತ ಕೇಳಿ ನನ್ನ ಮನಸ್ಸಿಗೆ ತುಂಬಾ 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 ನೋವಾಯ್ತು. ನಿಮ್ಮ ಜೀವನಕ್ಕೆ ತುಂಬಾ ಆಸರೆಯಾಗಿದೆ ಆ ನಿಮ್ಮ ಅಣ್ಣ. ಆ ದೇವರು ತುಂಬಾ ಕ್ರೂರಿ ಜ್ಯೋತಿಯವರೇ, ನಿಮ್ಮ ಬದುಕಿನಲ್ಲಿ ತುಂಬಾ ಆಟ ಆಡ್ಬಿಟ್ಟ.
ನಾನು ಎಂತ ನತದೃಷ್ಟವಂತೆ ನೋಡಿ, ಇರೋ ಒಬ್ಬ ಅಣ್ಣನನ್ನು ಕಳ್ಕೊಂಡು ಇವತ್ತು ಬೆಂಕಿಯಲ್ಲಿ ಹರಳಿದ ಹೂ ಥರ ನಿಂತಿದ್ದೀನಿ. ಈ ಸಮಾಜದಲ್ಲಿ ಯಾರಿಗೂ ಬೇಡವಾದ ಹೆಣ್ಣಾಗಿದ್ದೀನಿ. ನಾನು ಆಸೆ ಪಟ್ಟಿದ್ದೆ ಒಂದು, ಫಲ ಕೊಟ್ಟಿದ್ದೆ ಇನ್ನೊಂದು. ನನ್ನಂತವಳು ಯಾತಕ್ಕಾಗಿ ಬದುಕ್ಬೇಕು ಹೇಳಿ?
ಸಮಾಧಾನ ಮಾಡ್ಕೊಳ್ಳಿ ಜ್ಯೋತಿ, ಸಮಾಧಾನ ಮಾಡ್ಕೊಳ್ಳಿ. ಈ ಊರಿನ ದೊರೆ ನಾನಿಲ್ವ, ನಿಮ್ಮ ಕಣ್ಣೀರನ್ನು ಒರೆಸುವ ದಣಿ. ಜ್ಯೋತಿಯವರೇ, ಯಾವುದೇ ವಿಚಾರ ಇದ್ರೂ ಸರಿ ನನ್ನ ಜೊತೆ ಮುಕ್ತವಾಗಿ ನೇರವಾಗಿ ಹೇಳ್ಕೊಳ್ಳಿ. ನಿಮಗೆ ಆಸರೆಯಾಗಿ ಬೆಂಗಾವಲಾಗಿ ನಿಮ್ ಜೊತೆ ನಾನಿರ್ತೀನಿ.
ಅಷ್ಟು ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ಅಷ್ಟೇ ಸಾಕು. ನಿಮ್ಮ ಬಗ್ಗೆ ಈ ಊರಿನ ಜನಗಳೆಲ್ಲ ಮಾತಾಡೋದು ನೋಡಿ ತುಂಬಾ ಅಸಹ್ಯ ಆಗ್ತಿತ್ತು. ಆದ್ರೆ ಈಗ ಗೊತ್ತಾಗ್ತಾ ಇದೆ ನಿಮ್ಮ ಹೃದಯ ಶ್ರೀಮಂತಿಕೆ ಬಹಳ ವಿಶಾಲವಾದದ್ದು ಅಂತ. ನಾನು ಕಷ್ಟದಲ್ಲಿದ್ದೀನಿ ಅಂತ ತಿಳಿದು ಇಲ್ಲಿ ಗಂಟ ಬಂದು ನನಗೆ ಸಮಾಧಾನ ಹೇಳ್ತಿದ್ದೀರಲ್ಲ, ನೀವು ತುಂಬಾ ದೊಡ್ಡ ವ್ಯಕ್ತಿ ಆದ್ರಿ.
ನೋಡಿ ಜ್ಯೋತಿ, ಈ ಊರಿನ ಜನ ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಕೂಡ ಒಂದು ಮಾತಾಡ್ತಾರೆ. ಅವ್ರು ಮಾತಾಡ್ತಾರೆ ಅಂತ ನಾವು ಮಾಡೋ ಪುಣ್ಯ ಕೆಲಸನ ನಿಲ್ಸಕ್ಕಾಗುತ್ತಾ? ಜ್ಯೋತಿಯವರೇ, ನೀವು ನನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಟಿದ್ದೀರಲ್ಲ, ಅಷ್ಟು ಸಾಕು ನನಗೆ, ಅಷ್ಟೇ ಸಾಕು. ಜ್ಯೋತಿಯವರೇ, ಈಗ ನನ್ನಿಂದ ಏನಾಗ್ಬೇಕು ಅದನ್ನ ಹೇಳಿ.
ಸಮಯ ಬಂದಾಗ ನಾನೇ ನಿಮ್ಮ ಹತ್ರ ಬಂದು ಕೇಳ್ತೀನಿ. ಈಗ ಸದ್ಯಕ್ಕೆ ಯಾವುದು ಬೇಡ. ಒಟ್ನಲ್ಲಿ ನನ್ನ ಭಾಗದ ದೇವರಾದ್ರಿ ನೀವು. ಸರಿ, ನಾನಿನ್ನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣನ ಕೊಲೆ ವಿಷಯದ ಬಗ್ಗೆ ಇನ್ಸ್ಪೆಕ್ಟರ್ ಹತ್ರ ಮಾತಾಡೋದಿದೆ. ಸ್ವಲ್ಪ ಏನಾದರೂ ವಿಷಯ ಕೇಳ್ಕೊಂಬರ್ಬೇಕಾಗಿದೆ. ಅವ್ರ ಕೊಲೆ ಹೇಗಾಯ್ತು, ಏನಾಯ್ತು, ಯಾವುದೂ ತಿಳಿತಾ ಇಲ್ಲ. ಅದ್ರ ಬಗ್ಗೆ ಯಾವ್ದಾದ್ರು ಕ್ಲೂ ಸಿಕ್ತಾ ಅಂತ ಅವ್ರ ಹತ್ರ ಮಾತಾಡ್ಬೇಕು. ನಾನಿನ್ನು ಹೊರಡ್ತೀನಿ.
ಸರಿ ಜ್ಯೋತಿ, ಇನ್ಸ್ಪೆಕ್ಟರ್ ನಮ್ಮ ಬಹಳ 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 ಅಂದ್ರು ನಮ್ಮ ಆತ್ಮೀಯರು. ನಿಮಗೆ ಸ್ಟೇಷನ್ನಲ್ಲಿ ಯಾವುದೇ ವಿಚಾರ ಇದ್ರು ಹೇಳಿ, ನಾನು ಮುಂದೆ ನಿಂತು ನೆರವೇರಿಸ್ಕೊಡ್ತೀನಿ.
ಹಾಗೆ
ಹಾಗಿಲ್ಲ ಜ್ಯೋತಿ.
ಹಾಗೆ
ಜ್ಯೋತಿ ಅವರೇ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ ತಾನೇ?
ನಾನು ನೋಡಿದ್ರೆ ಗೊತ್ತಾಗ್ತಿಲ್ವೇ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ?
ಜ್ಯೋತಿ ಅವರೇ, ಯಾಕೆ ಇಷ್ಟೊಂದು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದೀರಾ?
ಈ ಮಾನವನ ಜೀವನವೇ ಒಂಥರ ವಿಚಿತ್ರ. ಮನಸ್ಸಿನಲ್ಲಿ ನೂರಾರು ಆಸೆಗಳು ಹುಟ್ಟಿ ನಾವು ಹೀಗೆ ಇರ್ಬೇಕಂತ ಆಸೆ ಪಡ್ತೀವಿ. ಆದ್ರೆ ಆ ವಿಧಿಯ ಸಂಕಲ್ಪನೆ ಬೇರೆ ಇರುತ್ತೆ. ಆ ಸೃಷ್ಟಿಕರ್ತನ ಮುಂದೆ ನಮ್ಮ ಆಟ ಏನೂ ನಡೆಯೋದಿಲ್ಲ. ಆದರೆ ನಿಮ್ಮ ಅಣ್ಣ ದೇವು ಅವ್ರಿಗೆ ಇಷ್ಟು ಬೇಗ ಇಷ್ಟು ಬೇಗ ಸಾವು ಬರುತ್ತೆ ಅಂತ ನಾನು ಕೂಡ ಊಹಿಸಿರಲಿಲ್ಲ. ಅಂದಾಗೆ ನಿಮ್ಮ ಅಣ್ಣನ ಕೊಲೆ ಮಾಡಿದವ್ರ ಬಗ್ಗೆ ಏನಾದರೂ ಸುಳ್ಳು ಸಿಕ್ತಾ?
ಏನೂ ಸಿಕ್ಲಿಲ್ಲ. ನಾನು ಈಗ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೆ. ಪೊಲೀಸ್ ಸ್ಟೇಷನ್ಗೂ ಮನೆಗೂ ಹಲ್ದು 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 ಸಾಕಾಗೋಗಿದೆ ನನಗೆ. ಆದರೆ ಏನೂ ಸಿಕ್ಲಿಲ್ಲ. ನಮ್ಮಂಥ ಪಾಪಿಗಳು ಈ ಭೂಮಿ ಮೇಲೆ ಬದುಕಬಾರ್ದು. ಇರೋದು ಒಬ್ಬ ಅಣ್ಣ, ಅವನ ಅಪಾರವಾದ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದ, ಎಷ್ಟೋ ಕನಸುಗಳನ್ನ ಕಟ್ಕೊಂಡಿದ್ದ. ನಾನು ಮದುವೆ ಮಾಡಿ ಕಣ್ ತುಂಬ ನೋಡ್ಬೇಕು, ಆನಂದ ಪಡಬೇಕು ಅಂತ ಎಷ್ಟೋ ಕನಸುಗಳು ಕಟ್ಕೊಂಡಿದ್ದ. ಆ ಭಗವಂತ ಅವ್ರನ್ನೂ ಕಿತ್ಕೊಂಡ. ಸಿಟಿಲಿ ಇದ್ದಿದ್ದು ಒಂದು ಸಣ್ಣ ಮನೆ, ಅದನ್ನು ನಮ್ಮ ಕೈ ಜಾರೋಯ್ತು. ಅದ್ರಲ್ಲಿ ಬಂದಿದ್ದ ದುಡ್ಡಿಂದ ಮದ್ವೆ ಮಾಡೋಣ ಅನ್ಕೊಂಡ, ಅದನ್ನು ಅವ್ರನ್ನ ಕೊಂದು ಅದನ್ನು ಹೋಯ್ತು.
ಜ್ಯೋತಿಯವರೇ, ಸಮಾಧಾನ ಮಾಡ್ಕೊಳ್ಳಿ. ಈಗ ಅಳುವುದರಿಂದ ಏನು ಪ್ರಯೋಜನ ಇಲ್ಲ. ಇಂಥ ಸಮಯದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಧೈರ್ಯದಿಂದ ಎದುರಿಸ್ಬೇಕು. ಎದ್ದು ಈಸಬೇಕು, ಗೆದ್ದು ಜಯಿಸಬೇಕನ್ನುವಾಗೆ ತಾಳ್ಮೆನ ಕಳ್ಕೊಳ್ಬಾರ್ದು. ಮುಂದೆ ಮುಂದೆ ಎಲ್ಲ ಒಳ್ಳೇದಾಗುತ್ತೆ.
ಏನು ಒಳ್ಳೇದಾಗುತ್ತೋ ಏನೋ. ಇರೋದಕ್ಕೆ ನೆಲೆ ಇಲ್ಲದೆ, ಉಡೋದಕ್ಕೆ ಬಟ್ಟೆನೂ ಇಲ್ಲದೆ ವನವಾಸ ಪಡ್ತಾ ಇದ್ದೀನಿ. ಒಂದು ಮರದ ಕೆಳಗಡೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಒಂದು ಬದುಕು ನನಗೆ ಬೇಕಾ ಹೇಳಿ ನೀವೇ?
ಜ್ಯೋತಿ, ಏನ್ ಹೇಳ್ತಾ ಇದ್ದೀರಾ? ಏನ್ ಹೇಳ್ತಾ ಇದ್ದೀರಾ ನೀವು? ನೀವು ವಾಸ ಮಾಡ್ತಾರೋ ಮನೆ ನಿಮ್ದಲ್ವಾ? ನೀವು ಮನೆ ಬಿಟ್ಟು ಬಂದು ಏಕೆ ಮರದ ಕೆಳಗೆ ವನವಾಸ ಮಾಡಬೇಕು?
ನಾವು ವಾಸ ಮಾಡ್ತಿರೋ ಮನೆ ನಮ್ಮ ದೊಡ್ಡಪ್ಪನ ಹೆಸರಲ್ಲಿದೆ. ಅವರು ಈಗಿಂದ ಈಗಲೇ ಮನೆ ಖಾಲಿ ಮಾಡು ಅಂತ ಹೇಳ್ತಿದ್ದಾರೆ. ಹೇಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚದೆ ಕುಂತಿದ್ದೀನಿ. ಹೋಗಿ ಎಲ್ಲಾದ್ರೂ ಆತ್ಮಹತ್ಯೆ ಆದ್ರೂ ಮಾಡ್ಕೊಬಿಡೋಣ ಅಂತ.
ಜ್ಯೋತಿ, ಏನ್ ಮಾತು ಅಂತ ಆಡ್ತಿದ್ರ? ಯಾವತ್ತೂ ಈ ರೀತಿ ಮಾತಾಡ್ಬಿಡಿ.
ನೀವು ತಪ್ಪು ತಿಳಿಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಹೇಳಿ.
ಜ್ಯೋತಿ, ನಾನು ಕೆಲವು ದಿನಗಳಿಂದ ನಿನ್ನ ಪ್ರೀತಿ ಮಾಡ್ತಿದ್ದೆ. ಆ ಪ್ರೀತಿಯನ್ನು ಹೇಳ್ಕೊಳ್ಳೋಷ್ಟು ಧೈರ್ಯ ನನಗೆ ಬರಲಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ನಿಮ್ಮನ್ನ ನನ್ನ ಮಡದಿಯಾಗಿ ಸ್ವೀಕರಿಸ್ತೀನಿ. ಮುಂದೆ ಯಾವ ಗಂಡಾಂತರನೂ ಬರಲ್ಲ. ನೀವು ಒಪ್ಕೊಳ್ತೀರಾ ಪ್ಲೀಸ್?
ಏನ್ ಹೇಳ್ತಾ ಇದ್ದೀರಾ ನೀವು? ನೀವೆಲ್ಲಿ, ನಾನೆಲ್ಲಿ? ನಾನು ದಿಕ್ಕಿಲ್ಲದ ಪರದೇಸಿ, ಅನಾಥ ಹೆಣ್ಣು ನಾನು. ನಿಮ್ಮನೆ ಬೆಳಕಾಗಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ.
ಜ್ಯೋತಿ, ಯಾಕೆ ನೀನು ಅನಾಥೆ ಅಂತ ಮಾತಾಡ್ತಾ ಇದ್ದೀಯಾ? ನಾನಿಲ್ವಾ? ನಾನಿರುವಾಗ ನೀನೇಗ ಅನಾಥೆ ಆಗ್ತೀಯಾ? ನೋಡು, ನೀನು ನಮ್ಮ ಮನೆಯ ಬೆಳಕು. ನಿನ್ನ ಜೀವನದಲ್ಲಿ ಕತ್ತಲೆ ಕವಿದಾಗೆ ನಾನು ನೋಡ್ಕೊಳ್ತೀನಿ. ನನ್ನ ಪ್ರೀತಿಗೆ, ನನ್ನ ಪ್ರೀತಿನ ನಿರಾಕರಿಸ್ಬೇಡ ಪ್ಲೀಸ್. ಒಪ್ಕೊಳ್ಳಿ ಜ್ಯೋತಿ, ಒಪ್ಕೊಳ್ಳಿ.
ಈ ಅನಾಥೆಗೆ ನಾನಿದ್ದೀನಿ ಅಂತ ಹೇಳಿ ತುಂಬಾ ದೊಡ್ಡ ಮನುಷ್ಯರಾದ್ರಿ. ನಿಮ್ ಬಾಳ ಸಂಗಾತಿ ಆಗೋದಕ್ಕೆ ನಾನು ಇಷ್ಟು ಜನ್ಮ ಪುಣ್ಯ ಮಾಡಿದೀನೋ ಏನೋ. ನಿಜವಾಗ್ಲೂ ನಾನು ತುಂಬಾ ಅದೃಷ್ಟವಂತೆ. ಆ ದೇವ್ರ ನನ್ನ ಕೈ ಬಿಡ್ಲಿಲ್ಲ. ಕೊನೆಗೂ ನಿಮ್ಮಂತ ದೇವ್ರನ್ನ ನನಗ್ ಕೊಟ್ಟಿ
ಜ್ಯೋತಿ,
ನನ್ ಕಾಪಾಡ್ದ.
ಏನ್ ಮಾಡ್ತಾ ಇದೀಯ? ನೋಡು, ನಾನು ಆಸೆ ಪಟ್ಟ ಹೆಣ್ಣು ನನ್ನ ಮನೆಯ ಕಣ್ಣಾಗಿದ್ದಾಳೆ. ಇನ್ನು ನಿನ್ನ ಜೀವನ ಆನಂದಕರವಾಗಿರ್ತದೆ, ಯೋಚನೆ ಮಾಡಬೇಡ. ಹ್ಮ್ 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 ಜ್ಯೋತಿ.